ಅಂಜನಾದ್ರಿ ಬೆಟ್ಟಕ್ಕೆ ಹೋಗಾಕ ಆಟೋಗಳು ಸಿಗ್ತಾವು. ಒಂದು ಒಬ್ರಿಗೆ 50 ರೂಪಾಯಿ ಅಂತ ಅನ್ನತಾರು. ನಾವು ನೋಡತ್ತೀವಿ ಆಟೋಕ್ಕೆ ಹೋಗ್ಬೇಕು, ಹೆಂಗ್ ಹೋಗ್ಬೇಕು ಅಂತಂದ್ರೆ ಇಲ್ಲಿ ಮಾತಾಡ್ಬೇಕಂತ ಮಾತಾಡಕ್ಕಾಗೋದು. ಸಿಕ್ಕಾಪಟ್ಟಿ ಹಾರ್ ನೋಡ್ಯಾಕತ್ ಬಿಟ್ಟಾರ. ಏನಾದ್ರೂ ಸಜೆಷನ್ ಕೊಡಂಗಿದ್ರೆ ಕೊಡ್ರಿ ಕೆಳಗಡೆ ಕಮೆಂಟ್ ಬಾಕ್ಸ್ ನಿಮಗಂತಂದ್ರೆ ಖಾಲಿ ಇರ್ತೈತಿ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬೆಟ್ಟಗೋಣ ಅಂತ. ಅಲ್ಲೇನು ತೇಲುವಂತ ಒಂದು ಕಲ್ಲು, ರಾಮಾಯಣದ ಸಮಯದೊಳಗ ನಳ ಮತ್ತು ನೀಲರು ಬರ್ದಿರ್ತಾರಲ್ಲ, ರಾಮ್ ಶ್ರೀರಾಮ್ ಶ್ರೀರಾಮ್ ಅಂತ ಬರ್ದ್ಬಿಟ್ಟು ಆ ಒಂದು ಕಲ್ಲನ್ನ ನೀರೊಳಗೆ ಹಾಕಿರ್ತಾರಲ್ಲ, ಆ ನೀರೊಳಗೆ ಹಾಕಿರುವಂತ ಒಂದು ಕಲ್ಲು ಹೆಂಗ್ ತೇಲ್ತಿರ್ತೈತಿ, ಅದೇ ರೀತಿಯಾಗಿ ತೇಲುವಂತ ಒಂದು ಕಲ್ಲೇನೋ ಅಲ್ಲಿ ಅಂಜನಾದ್ರಿ ಬೆಟ್ಟದ ಮೇಲೆ ಐತಂತ ನೋಡೋಣ ಅಂತ ಕಂಡ್ರ ತೋರ್ಸೋಣ ಅಂತ ತೋರ್ಸಕ್ಕಾದ್ರೆ. ಇದು ಅಂಜನಾದ್ರಿ ಬೆಟ್ಟದ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಇಲ್ಲಿಂದ ನಮ್ಮ ಮೇಲ್ಗಡೆ ಹೋಗ್ಬೇಕ.
ಯಾವ ನಮ್ನಿ ಮರ ಇದು. ಇಂಥ ವ್ಯೂಸ್ ಬಿಟ್ಟೇವಲ್ಲ ನಾವು ಕರ್ನಾಟಕ.
ಇಲ್ಲಿ ನೋಡ್ರಿ ಹಂಪಿ ಕಾಣ್ತೈತಿ. ಈ ನದಿ ದಾಟಿ ಕಡೆ ಹೋದ್ರ ಹಂಪಿ, ಈ ಕಡೆ ಬಂದ್ರ ಅಂಜನಾದ್ರಿ. ಕಲ್ಲುಗಳನ್ನ ಎಷ್ಟು ಚಂದ ಜೋಡಿಸಿಟ್ಟಂಗೆ ಕಾಣತಾವಲ್ಲ ಎಲ್ಲ. ಆ ಕಲ್ಲುಗಳನ್ನ ಬಿಡ್ರಿ, ಇಲ್ಲಿರೋ ಕಲ್ಲುಗಳನ್ನ ನೋಡ್ರಿ, ದೊಡ್ಡ ದೊಡ್ಡ ಕಲ್ಲುಗಳನ್ನ ಎಷ್ಟು ಚಂದ ಹೊಂದಿಸಿಟ್ಟಂಗೆ ಕಾಣ್ತೈತಿ ನೋಡ್ರಿ. ಎಷ್ಟೊಂದು ಚಂದ ಒಂದು ಕಲ್ಲನ್ನ ಇನ್ನೊಂದು ಕಲ್ಲಿನ ಮೇಲೆ ಎಷ್ಟು ಚಂದ ಹೊಂದಿಸ್ದಂಗೆ ಕಾಣ್ತೈತಿ ನೋಡ್ರಲ್ಲ. ನಾವೆಲ್ಲ ಏನ್ ಮಾತಾಡ್ತೀವಿ, ಪಿರಾಮಿಡ್ ಗಿಜಾ ಪಿರಾಮಿಡ್ ಅವ ಇವು ಅಂತಂದ್ಬಿಟ್ಟು ಮಾತಾಡ್ತೀವಿ. ನಮ್ಮಲ್ಲಿರೋದು ಬಿಟ್ಟು ಬದಲಾಗಿ ಇಲ್ಲದೆ ಇರೋದ್ರ ಬಗ್ಗೆ ಮಾತಾಡ್ತೀವಿ. ಜೈ ಶ್ರೀರಾಮ್. ಆ ಭಾಗದಿಂದ ನೀವೇನಾದ್ರೂ ಬರದಿದ್ರಿ ಅಂತಂದ್ರೆ ಒಂದು ರೀತಿ ಕೇವ್ ಆದಂಗೆ ಆಗೈತಿ. ಅಲ್ಲಿ ಮಸ್ತ್ ಗಾಳಿ ಬರ್ತೈತಿ, ಆ ಸೈಡಿಂದ ಬರೋ ಗಾಳಿ ಮಸ್ತ್ ಬರ್ತೈತಿ. ಅಂಜನಾದ್ರಿ ಟಾಪ್ ಒಳಗದೀವಿ, ಒಳಗೆ ಹೋಗೋಣ ಅಂತಲ್ಲೇ. ಅಲ್ಲಿ ನೋಡಲ್ಲಿ ಅರ್ಧ ಮಾತ್ರ ಬಿಸಿಲು ಬಿದ್ದೈತಿ, ಇನ್ನರ್ಧ ಬಿಸಿಲು ಬಿದ್ದಿಲ್ಲ, ನೆರಳಾಗಿದೆ.
ಹೌದೌದು.
ಈ ಭಾಗದಾಗೂ ಹಂಗ ಕಾಣತೈತಿ, ಡಾರ್ಕ್ ಇದ್ದಲ್ಲಿ ಬಿಸಿಲೈತಿ.
ಏ ಬ್ರಿಡ್ಜ್ ಅಲ್ರಿ ಇದು. ಇದು ಸುಮ್ನೆ.
ಹಂಗ ನಿಲ್ಲಕ್ ವಾಚ್ ಟವರ್ ಗತೆ ಮಾಡ್ಯಾರ ಅದನ್ನ.
ಹಾ.
ಈ ಭಾಗದಾಗ ಆಂಜನೇಯ ಜನ್ಮಸ್ಥಳ ಐತಿ. ಹಂಗ ಈ ಭಾಗದಾಗೂ ಹಂಪಿ ಕಾಣ್ತೈತಿ ನಿಮ್ಗೆ. ಅದೇ ರೀತಿ ಇಲ್ಲೇ ಎರಡು ಗುಡ್ಡಗಳು ಕಾಣತಾವಲ್ಲ, ಆ ಎರಡು ಗುಡ್ಡದ ಮಧ್ಯದೊಳಗ ದೇವಾಲಯ ಕಾಣತಲ್ಲ, ಆ ದೇವಾಲಯ ವಿರೂಪಾಕ್ಷೇಶ್ವರ ದೇವಾಲಯ ಅದು.